ನೀಲಿ ನಡೆವೆ ದೂರ ಎಲ್ಲೆಲ್ಲೂ ಲೋಕವೇ, ಈ ಲೋಕವೆಲ್ಲ ಘೋರ ಎಲ್ಲೆಲ್ಲೂ ಶೋಕವೇ. ನೀನೆಲ್ಲಿ ನಡೆವೆ ದೂರ ಎಲ್ಲೆಲ್ಲೂ ಲೋಕವೇ, ಈ ಲೋಕವೆಲ್ಲ ಘೋರ ಎಲ್ಲೆಲ್ಲೂ ಶೋಕವೇ. ನೀನೆಲ್ಲಿ ನಡೆವೆ ದೂರ. ನಗುವಾಗ ಎಲ್ಲ ನಂಟರು, ಅಳುವಾಗ ಯಾರೂ ಇಲ್ಲ. ನಗುವಾಗ ಎಲ್ಲ ನಂಟರು, ಅಳುವಾಗ ಯಾರೂ ಇಲ್ಲ. ಮುಳ್ಳಲ್ಲಿ ನಿನ್ನ ನಡೆಸಿ ನಲಿವ ನಗುವೆ ವಿಕಾರ. ನೀನೆಲ್ಲಿ ನಡೆವೆ ದೂರ ಎಲ್ಲೆಲ್ಲೂ ಲೋಕವೇ, ಈ ಲೋಕವೆಲ್ಲ ಘೋರ ಎಲ್ಲೆಲ್ಲೂ ಶೋಕವೇ. ನೀನೆಲ್ಲಿ ನಡೆವೆ ದೂರ. ನೆರಳನ್ನು ನೀಡುವಂತಹ ಮರವನ್ನೇ ಕಡಿವರಲ್ಲ. ನೆರಳನ್ನು ನೀಡುವಂತಹ ಮರವನ್ನೇ ಕಡಿವರಲ್ಲ.
ಜೀವಿಗಳಿಗೆ ಜಗದೇ ಕಹಿಯೇ ಅಪಾರ. ಎಲ್ಲೆಲ್ಲಿ ನಡೆವೆ ದೂರ, ಎಲ್ಲೆಲ್ಲೂ ಲೋಕವೇ. ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲೂ ಶೋಕವೇ. ನೀನೆಲ್ಲಿ ನಡೆವೆ ದೂರ. ಅಪಕಾರವನ್ನೇ ಕಾಣುವೆ, ಉಪಕಾರವನ್ನು ಕಾಣೆ. ಅಪಕಾರವನ್ನೇ ಕಾಣುವೆ, ಉಪಕಾರವನ್ನು ಕಾಣೆ. ಅನುರಾಗವಿಲ್ಲವೇ ಮನದೇ ಇದುವೇ ವಿಚಾರ. ನೀನಲ್ಲಿ ನಡೆವೆ ದೂರ, ಎಲ್ಲೆಲ್ಲೂ ಲೋಕವೇ. ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲೂ ಶೋಕವೇ. ನೀನೆಲ್ಲಿ ನಡೆವೆ ದೂರ, ಎಲ್ಲೆಲ್ಲೂ ಶೋಕವೇ. ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲೂ ಶೋಕವೇ. ನೀನೆಲ್ಲಿ ನಡೆವೆ ದೂರ.
ಜೋರಾಗಿ ಚಪ್ಪಾಳೆ ಹೊಡೀರಿ ಎಲ್ಲರೂ. ನಗುವಾಗ ಎಲ್ಲ, ಅಳುವಾಗ ಯಾರಿಲ್ಲ ಅನ್ನೋ ಸತ್ಯ ಮಾತು ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಭಾವ ತುಂಬ ಹಾಡಿದ್ದಾರೆ ರೇವಣ್ಣ ಸರ್ ಅವರು. ಅವ್ರಿಗೆ ಧನ್ಯವಾದಗಳು. ಮತ್ತೆ ಪುಟ್ಟ ಅವರು ಊರಿಗೆ ಹೋಗ್ಬೇಕಾಗಿದೆ, ಅವ್ರು ಯಾವ್ದಾದ್ರು ಹಾಡಾಗಿದ್ರೆ ಹಾಡ್ಬಿಟ್ರು. ಒಂದು ಇವ್ರು ಹಾಡ್ಮೇಲೆ ಅವ್ರು ಹಾಡು. ಪ್ರಕಾಶ್ ಸರ್ ಅವ್ರಿಗೆ ಸ್ವಾಗತ.
ಏನಾಗಲಿ ಮುಂದೆ ಸಾಗು.
ಕಾರ್ಯಕ್ರಮಕ್ಕೆ ಮುಖ್ಯ ರೂವಾರಿಗಳು ಹಾಗೂ ಈ ಕಾರ್ಯಕ್ರಮಕ್ಕೆ ಬೆನ್ನು ತಟ್ಟಿ ನಾನಿದ್ದೀನಿ, ಧೈರ್ಯ ಮಾಡಪ್ಪ ಅಂತೇಳಿ ನನ್ನ ಅಮ್ಮನ ಸ್ಥಾನದಲ್ಲಿ ನಿಂತ್ಕೊಂಡು ನಮ್ಗೆ ಧೈರ್ಯ ಕೊಟ್ಟು ಇಲ್ಲಿವರೆಗೂ ನಮ್ಮ ಕಾರ್ಯಕ್ರಮಕ್ಕೆ ಕರ್ಕೊಂಡ್ಬಂದಿದ್ದು ನಮ್ಮ ತಾಯಿ ಸಮಾನರಾದಂತಹ ಪದ್ಮಾ ನಾಗರಾಜರವರು, ದಯಮಾಡಿ ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆ ಬರಲಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಅವರು ಈ ಒಂದು ವೇದಿಕೆಗೆ ಆಗಮಿಸಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ನಮ್ಮ ಎಲ್ಲ ಕಲಾವಿದರ ಪರವಾಗಿ ಅರ್ಪಿಸ್ತಾ ಇದ್ದೀನಿ. ಇವತ್ತು ಆಕ್ಚುಲಿ ನಮ್ಗೆ ಬಂದು ತುಂಬ ದೊಡ್ಡ ಕಾರ್ಯಕ್ರಮ ಇತ್ತು. LED ಎಲ್ಲ ಪ್ರೆಸೆಂಟ್ ಮಾಡಿ ತುಂಬ ದೊಡ್ಡ ದೊಡ್ಡ ಸೌಂಡ್ ತರಿಸಿ ಲಾಸ್ಟ್ ಕಾರ್ಯಕ್ರಮ ಮಾಡಿದಾಗ ತುಂಬ ಗ್ರ್ಯಾಂಡಾಗೆಲ್ಲ ಮಾಡಿದ್ವಿ. ಒಂದು 2.5ರಿಂದ 3 ಲಕ್ಷ ಖರ್ಚಿನ ಕಾರ್ಯಕ್ರಮ ಇತ್ತು. ಸೊ ಕೊನೆ ಗಳಿಗೆನಲ್ಲಿ ಯಾಕೋ ಇದು ತೊಂದರೆ ಆಗ್ತಾಯಿದೆ, ಸೊ ಮೈ ಮೇಲೆಲ್ಲ ಬರ್ತದೆ, ಸಾಲ ಆಗೋ ಮೂಮೆಂಟ್ಸ್ ಇದೆ, ಇದು ಬೇಡ ಅಂತ ಹೇಳಿ ನಾವು ಇದನ್ನು ಮೊಟಕುಗೊಳಿಸಿ ನಾರ್ಮಲ್ ಕಾರ್ಯಕ್ರಮ ಮಾಡೋಣ. ಇದಕ್ಕೂ ಏನು ಕಮ್ಮಿ ಇಲ್ಲ ಖರ್ಚು, ಇದಕ್ಕೂ ಇದೆ. ಆದರೆ ಏನಂದರೆ ಅಷ್ಟು ದೊಡ್ಡ ಮಟ್ಟದಲ್ಲಿ ಮಾಡಿ ಬೇಡ, ಲಾಸ್ ಮಾಡ್ಕೊಳ್ಳೋದು ಬೇಡ, ತೊಂದರೆಗಳು ಮಾಡ್ಕೊಳ್ಳೋದು ಬೇಡ ಅಂತೇಳಿ ಸೊ ನಾರ್ಮಲ್ ಪ್ರೋಗ್ರಾಮ್ ಇಟ್ಟು ಇವತ್ತು ಕಾರ್ಯಕ್ರಮನ ನಡೆಸಲೇಬೇಕು ಅಂತೇಳಿ ಕ್ಯಾನ್ಸಲ್ ಮಾಡೋದು ಬೇಡ ಅಂತೇಳಿ ಮಾಡಿದ್ವಿ. ಅದಕ್ಕೆ ಅವರ ಒಂದು ಪ್ರೀತಿಯ ಒಪ್ಪಿಗೆ ಹಾಗೂ ಅವರ ಆಶೀರ್ವಾದ ನಮ್ಮ ಮೇಲಿದೆ. ನಾವು ಯಾವತ್ತೂ ಅವ್ರನ್ನ ಮರೆಯಲ್ಲ, ನನ್ನ ಜೀವನ ಇರೋವರೆಗೂ ನಾನು ಮರೆಯಲ್ಲ. ಅವ್ರಿಗೆ ನಿಜವಾಗ್ಲೂ ನಮ್ಮ ಎಲ್ಲ ತಂಡದ ಪರವಾಗಿ ಧನ್ಯವಾದಗಳು. ನಿಮ್ಮೆಲ್ಲರ ಪ್ರೀತಿಯ ಜೋರಾದ ಚಪ್ಪಾಳೆ ಬರಲಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ ಒಂದು ಸಂದರ್ಭದಲ್ಲಿ. ಧನ್ಯವಾದಗಳು.
ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ. ಓ ನನ್ನಾಣೆ ಓ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ. ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ. ಓ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ, ಓ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ.
ಚಲಿಸುವ ಕಾಲವು ಕಲಿಸುವ ಪಾಠವ ಮರೆಯಬೇಡ ನೀ, ತುಂಬಿಕೋ ಮನದಲ್ಲಿ. ಚಲಿಸುವ ಕಾಲವು ಕಲಿಸುವ ಪಾಠವ ಮರೆಯಬೇಡ ನೀ, ತುಂಬಿಕೋ ಮನದಲ್ಲಿ. ಇಂದಿಗೂ ನಾಳೆಗೂ ಮುಂದಿನ ಬಾಳಲಿ ಗೆಲ್ಲುವಂತೆ ಸ್ಫೂರ್ತಿ ದಾರಿದೀಪ ನಿನಗೆ ಆ ಅನುಭವ. ಇಂದಿಗೂ ನಾಳೆಗೂ ಮುಂದಿನ ಬಾಳಲಿ ಗೆಲ್ಲುವಂತೆ ಸ್ಫೂರ್ತಿ ದಾರಿದೀಪ ನಿನಗೆ ಆ ಅನುಭವ, ನಿನಗೆ ಆ ಅನುಭವ. ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ. ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ. ಓ, ನನ್ನಾಣೆ ನನ್ನ ಮಾತು ಸುಳ್ಳಲ್ಲ. ಓ, ನನ್ನಾಣೆ ನನ್ನ ಮಾತು ಸುಳ್ಳಲ್ಲ. ಕರುಣೆಗೆ ಬೆಲೆಯಿದೆ, ಪುಣ್ಯಕ್ಕೆ ಫಲವಿದೆ, ದಯ ತೋರುವ ಮಣ್ಣಿನ ಗುಣವಿದೆ. ಸಾವಿನ ಸುಳಿಯಲಿ ಸಿಕ್ಕಿದ ಜೀವಕ್ಕೆ ಜೀವ ನೀಡುವ ಹೃದಯವೇ ದೈವವು. ಹರಸಿದ ಕೈಗಳು ನಮ್ಮನ್ನು ಬೆಳೆಸುತ್ತಾ, ವಿಧಿಗೆ ಬದ್ಧವಾಗಿ ಮೌನದಲ್ಲಿ ನಮ್ಮನ್ನು ಕಾಯುತ್ತಾ, ಪ್ರತಿಫಲ ಬಯಸದೆ ತೋರಿದ ಕರುಣೆಯು ಮರಳುವಂತು ಎಂಬ ಸಾರ್ಥಕತೆಯು ನೆಮ್ಮದಿ ಬದುಕು ನೆಮ್ಮದಿ ತರುವುದು. ಏನಾಗಲಿ ಮುಂದೆ ಸಾಗು ನೀ, ಪ್ರೀತಿಗಾಗಿ ಬದುಕು ಬಾಳಲಿ, ಪ್ರೀತಿಗಾಗಿ ಬದುಕು ಬಾಳಲಿ. ಓ, ನನ್ನಾಣೆ ಪ್ರೀತಿಯೆಂದು ಸುಳ್ಳಲ್ಲ, ಓ, ನನ್ನಾಣೆ ಪ್ರೀತಿಯೆಂದು ಸುಳ್ಳಲ್ಲ. ಆ, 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 ಲಾ, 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 ಲಾ. ಧನ್ಯವಾದಗಳು.
ಏನಾದರೂ ಸರಿ ಜೀವನದಲ್ಲಿ ಕಷ್ಟ ನಷ್ಟ ಏನೇ ಬಂದರೂ ಎದೆಗುಂದೆ ಮುನ್ನುಗ್ಗಿ ಧೈರ್ಯದಿಂದ ಜೀವನ ಗೆಲ್ಲಬೇಕು ಅಂತ ಅತ್ಯುತ್ತಮವಾದ ಗೀತೆಯನ್ನು ಅಷ್ಟೇ ಅದ್ಭುತವಾಗಿ ಹಾಡಿದ್ದಾರೆ ಪ್ರಕಾಶ್ ಸರ್ ಅವರಿಗೆ ಧನ್ಯವಾದಗಳು. ಹಾಗೆ ಚಂದ್ರಪ್ಪ ಅವ್ರ ಸ್ನೇಹಿತರಾದ ಚಿಕ್ಕಣ್ಣವ್ರು ಬಂದಿದ್ದಾರೆ ವೇದಿಕೆಗೆ. ನಾಗಮಣಿ, ಡಾಕ್ಟರ್ ನಾಗಮಣಿ ಮೇಡಮ್ ಬಂದಿದ್ದಾರೆ. ಎಲ್ರಿಗೂ ಸುಸ್ವಾಗತ. ಮೇಡಮ್ ಅವ್ರ ಹೆಸರು ಗೊತ್ತಿಲ್ಲ, ಮಂಗಳ ಅವ್ರಿಗೆ ಸುಸ್ವಾಗತ.
ಡಾಕ್ಟರ್ ಸಮತಾ ಬಿ ದೇಶಪಾಂಡೆ.